ಹಲೋ ಸ್ನೇಹಿತರೆ, welcome back to G S kitchen vlogs and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವಿಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆಯೇ ಇವತ್ತಿನ ಡಿಸೈನ್ನ ಮಾಡ್ಕೊಳ್ಳೋದಕ್ಕೆ ಅಂತ ನಾನಿಲ್ಲಿ ಥ್ರೆಡ್ಗಳನ್ನ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಎಪ್ಪತ್ತೈದು ಎಪ್ಪತ್ತೈದು ಎಳೆ ಥ್ರೆಡ್ನ ಮಾಡ್ಕೊಂಡಿದ್ದೀನಿ. ನಾವು ಯಾವುದೇ ಬೇಬಿ ಕುಚ್ಚನ್ನು ಮಾಡ್ಕೋಬೇಕು ಅಂತಂದರೂ ಎಪ್ಪತ್ತೈದು ಎಳೆ ಥ್ರೆಡ್ನ ನಾವು ತಗೋಬೇಕಾಗತ್ತೆ. ನೀವು ಯಾವ ರೀತಿ ಹಾಕೋತೀರೋ ಅದ್ರ ಮೇಲೆ ನೀವು ಥ್ರೆಡ್ಗಳನ್ನ ಪ್ರಿಪೇರ್ ಮಾಡ್ಕೋಬೇಕಾಗತ್ತೆ. ಈಗ ಈ ರೀತಿ ನಾವು ಫಸ್ಟು ಒಂದು ಕ್ರೋಶ ನೀಡಲ್ ಇರ್ಬೋದು ಅಥವಾ ಏನಾದರೂ ತೊಗೊಂಡು ಒಂದು ಹೋಲ್ಗಳನ್ನ ಮಾಡ್ಕೋಬೇಕು. ಯಾಕಂದರೆ ಬೇಬಿ ಕುಚ್ಚನ್ನ ಮಾಡ್ಕೊಳ್ಳೋದಕ್ಕೆ ತುಂಬ ಈಸಿ ಆಗಲಿ ಅನ್ನೋ ಒಂದು ಕಾರಣಕ್ಕೆ ಇದೇ ಥರ ನಾವು ಒಂದೊಂದು ಇಂಚು ಜಾಗನ ಬಿಟ್ಕೊಂಡು ಹೋಲ್ನ ಮಾಡಿಟ್ಕೊಂಡಿದ್ರೆ ಫಾಸ್ಟಾಗಿ ಡಿಸೈನ್ನ ಮಾಡ್ಕೋಬೋದು. ಸ್ನೇಹಿತರೆ, ಮೊದಲನೇದಾಗಿ ಇಲ್ಲಿ ನಾನು ಹೋಲ್ನ ಮಾಡ್ಕೊಂಡಿದ್ದೆ ಅಲ್ವಾ, ಅದರೊಳಗಡೆಯಿಂದ ಈ ರೀತಿ ನೀಡಲ್ ಹಾಕಿ ಥ್ರೆಡ್ನ ಮೇಲೆ ತೊಗೊಂಬರ್ತೀನಿ. ಲೆಂತ್ ಎಲ್ಲ ನಾವು ನಾರ್ಮಲ್ ಎಲ್ಲ ಕುಚ್ಚುಗಳಿಗೂ ಯಾವ ರೀತಿ ಲೆಂತ್ ಬಿಟ್ಕೋತೀವೋ ಅದೇ ಥರನೇ ಬಿಟ್ಕೋಬೇಕು. ತುಂಬ ಉದ್ದ ಏನು ಬಿಡೋ ಥರ ಏನಿರೋದಿಲ್ಲ. ಕಮ್ಮಿಂಗ್ ನೀಡಲ್ಗೆ ಈ ರೀತಿ ಜರಿ ಥ್ರೆಡ್ನ ಹಾಕಿ ಇಟ್ಕೊಂಡಿರಬೇಕು. ಈಗ ಇದರಿಂದನೇ ನಾವು ನಾಟನ್ನ ಮಾಡ್ಕೋಬೇಕಾಗತ್ತೆ. ನಾನು ಆದಷ್ಟು ಒಂದು ಸರಿ ಜರಿ ಥ್ರೆಡ್ನ ಹಾಕ್ಕೊಂಡ್ರೆ ಒಂದು ಮೂರ್ನಾಲ್ಕು ಕುಚ್ಚಿಗೆ ಆಗುವಷ್ಟು ನಾನು ಹಾಕ್ಕೊಂಡ್ಬಿಡ್ತೀನಿ ಒಂದೇ ಸರಿ. ಅಗ್ಲಗ್ಲ ಹಾಕ್ಕೊಂಡ್ರೆ ನಮಗೆ ಸ್ವಲ್ಪ ಟೈಮ್ ವೇಸ್ಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಈ ರೀತಿ ಮಾಡ್ಕೋತಾ ಇರ್ತೀನಿ. ಈಗ ಒಂದು ಸರಿ ನಾಟ್ ಹಾಕ್ಕೊಂಡಿದ್ದಾಯಿತು. ಇಲ್ಲಿ ನಾನು ಈ ರೀತಿಯಾದಂಥ ಪರ್ಲ್ ಬೀಡನ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಒಂದು ಸರಿ ನಾಟ್ ಹಾಕಿದ್ದಾದಮೇಲೆ ಇಲ್ಲಿಗೇನೆ ನಾನು ಪರ್ಲ್ ಬೀಡ ಹಾಕ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಬೀಡನ್ನ ಹಾಕ್ಕೊಂಡ್ಬಿಟ್ಟು ನಾವು ಈಗ ಇದನ್ನು ಉಲ್ಟಾ ಸೈಡ್ಗೆ ತೊಗೋಬೇಕಾಗತ್ತೆ. ಈ ರೀತಿ ನಾವು ಮಾಡ್ಕೊಂಡಿರ್ತೀವಲ್ಲ, ಈ ಕಡೆ ಮಾಡ್ಕೋಬೇಕೀಗ. ಈ ಕಡೆ ನಾಟನ್ನ ಮಾಡ್ಕೋಬೇಕು. ಆಗ ನಮಗೆ ಕರೆಕ್ಟಾಗಿ ಬೀಡ್ ಅನ್ನೋದು ಮಧ್ಯಕ್ಕೆ ಪ್ಲೇಸ್ ಆಗುತ್ತೆ. ಬೀಡ್ ಒಳಗಡೆಯಿಂದ ಒಂದ್ಸರಿ ಈ ರೀತಿ ನೀಡಲ್ನ ಹಾಕಿ ಥ್ರೆಡ್ನ ಆಚೆ ತೊಗೊಂಬರ್ಬೇಕು. ಈಗ ಇಲ್ಲೇನು ಒಳಗಡೆ ರೌಂಡ್ ಫಾರ್ಮ್ ಕ್ರಿಯೇಟ್ ಆಗಿರುತ್ತಲ್ವ, ಇಲ್ಲಿಗೆ ನಾವು ಈ ರೀತಿ ಎಳ್ಕೊಂಡಾಗ ಒಂದು not create ಆಗುತ್ತೆ. ಬೇಕು ಅಂತಂದರೆ ನೀವು ಇನ್ನೂ ಒಂದು ಸಾರಿ ನಾಟ್ ಹಾಕ್ಕೋಬೋದು. ಮತ್ತು ಅದೇ ಥರನೇ ಬೀಡ್ ಒಳಗಡೆಯಿಂದ ಈ ರೀತಿ ಥ್ರೆಡ್ನ ತಗೊಂಡು ಒಂದು ನಾಟನ್ನ ಮಾಡ್ಕೋಬೇಕು. ಆಚೆ ಈಚೆ ಎಲ್ಲೂ ಓಡಾಡ್ದಂಗೆ ಕರೆಕ್ಟಾಗಿ ಪ್ಲೇಸ್ ಆಗೋ ಥರ. ಈಗ ಹಿಂದೆಗಡೆಯಿಂದ ಈ ರೀತಿ ಥ್ರೆಡ್ನ ತಗೊಂಡ್ರೆ ಅಲ್ಲಿಗೆ ನಾವು ಹಾಕ್ಕೊಂಡಿರುವಂಥ ಕುಚ್ಚು ರೆಡಿಯಾಗಿರುತ್ತೆ. ಥ್ರೆಡ್ನ ಕಟ್ ಮಾಡ್ಕೋಬೇಕು.
ನೋಡಿ, ಈ ಥರ ಈ ಒಂದು ಡಿಸೈನ್ ಬರುತ್ತೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಈ ಡಿಸೈನು. ಈ ಕುಚ್ಚನ್ನು ಯಾವ ರೀತಿ ಹಾಕ್ಕೊಂಡ್ವಿ ಅಲ್ವಾ, ಅದೇ ಥರ ನಾವು ಫುಲ್ ಸ್ಯಾರಿನ ಕಂಟಿನ್ಯೂ ಮಾಡಿಕೊಂಡು ಹೋಗಬೇಕಾಗತ್ತೆ. ಅದಾದಮೇಲೆ ಈಗ ನಾನು ನೆಕ್ಸ್ಟ್ ಡಿಸೈನ್ನ ಯಾವ ರೀತಿ ಹಾಕೋದು ಅಂತ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಹಾಗೆಯೇ ನಾನಿಲ್ಲಿ ಇನ್ನೊಂದು ಡಿಸೈನ್ನ ಮಾಡ್ಕೊಳ್ಳೋಣ ಅಂತ ಹೇಳಿ ಒಂದು ಹೋಲನ್ನ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದೇ ಹೋಲಲ್ಲಿ ಈಗ ರೆಡ್ ಕಲರ್ ಥ್ರೆಡ್ನ ತೊಗೊಂಡು ನಾನಿಲ್ಲಿ ಡಿಸೈನ್ನ ಮಾಡ್ತಾಯಿದ್ದೀನಿ. ಬೇಬಿ ಕುಚ್ಚು ಯಾವ ರೀತಿ ಹಾಕ್ಕೋತೀವೋ ಅದೇ ಥರ ಫಸ್ಟು ಕುಚ್ಚನ್ನು ನಾಟ್ ಹಾಕ್ಕೋಬೇಕಾಗತ್ತೆ. ತುಂಬ ಫಾಸ್ಟಾಗಿ ಈ ಡಿಸೈನ್ಗಳನ್ನ ಹಾಕ್ಕೋಬೋದು. ಹಾಗೆಯೇ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸೋವಂಥ ಡಿಸೈನ್ಗಳು ಸ್ನೇಹಿತರೆ. ತುಂಬ ಸಿಂಪಲ್ಲಾಗಿ ಒಂದು ಒಳ್ಳೆಯ ಲುಕ್ಕು ಕೊಡುತ್ತೆ ಸ್ಯಾರಿಗೆ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ಒಂದು ಎರಡು ಸರಿ ನಾಟನ್ನ ಮಾಡ್ಕೋಬೇಕು. ಅದಾದಮೇಲೆ ನಾನು ಲೀಫ್ ಬೀಡನ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಅದ್ರ ಮಧ್ಯಕ್ಕೆ ಒಂದು ಪರ್ಲ್ ಬೀಡ್ ಹಾಕ್ಕೊಂಡಿದ್ದೀನಿ. ಪರ್ಲ್ ಬೀಡ್ ಇತ್ತೀಚೆಗೆ ಸ್ವಲ್ಪ ಟ್ರೆಂಡ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕಂದರೆ ಜಾಸ್ತಿ ಸಿಲ್ವರ್ ಝರಿ ಬರೋದ್ರಿಂದ ಇವಾಗಿನ ಸೀರೆಗಳಿಗೆ ಈ ರೀತಿ ಪರ್ಲ್ ಬೀಡನ್ನ ಹಾಕ್ಕೊಟ್ರೆ ತುಂಬಾ ಇಷ್ಟಪಡ್ತಾರೆ. ನೋಡಿ, ಈಗ ಈ ರೀತಿ ಉಲ್ಟಾ ನಾಟನ್ನ ಮಾಡ್ಕೋಬೇಕಾಗತ್ತೆ. ಬೀಡ್ಸ್ಗಳು ಹಾಕ್ಕೊಂಡಿರ್ತೀವಲ್ಲ, ಆ ಮೂರು ಬೀಡ್ಸ್ ಒಳಗಡೆಯಿಂದನೂ ಮತ್ತೆ ನಾವು ಈ ರೀತಿ ಥ್ರೆಡ್ನ ಆಚೆ ತರಬೇಕಾಗತ್ತೆ. ಆಚೆ ತಂದು ಇಲ್ಲೇನು ರೌಂಡ್ ಫಾರ್ಮ್ ಕ್ರಿಯೇಟ್ ಆಗಿರುತ್ತಲ್ಲ, ಈ ರೌಂಡ್ ಒಳಗಡೆ ನೀಡಲ್ ಹಾಕಿ ಥ್ರೆಡ್ನ ಆಚೆ ತಂದಾಗ ನಾಟ್ ತುಂಬಾ ನೀಟಾಗಿ ಬರುತ್ತೆ. ನೋಡಿ, ಈ ರೀತಿ ನಾಟ್ ಹಾಕ್ಕೋಬೇಕಾಗತ್ತೆ. ಮತ್ತು ನೀವು ಸ್ವಲ್ಪ ಇನ್ನೂ ಲೂಸ್ ಇದೆ ಅಂತ ಅನಿಸಿದ್ರೆ ಮತ್ತು ಈ ಬೀಡ್ಸ್ ಒಳಗಡೆಯಿಂದನೇ ಈ ರೀತಿ ನೀಡಲ್ ಹಾಕಿ ಇನ್ನೊಂದು ನಾಟನ್ನ ಮಾಡ್ಕೋಬೇಕಾಗುತ್ತೆ. ನನಗೆ ಒಂದೇ ಒಂದು ನಾಟಿಗೆ ತುಂಬಾ ಚೆನ್ನಾಗಿ ಬಂದಿದೆ. ಸೊ ಹಂಗಾಗಿ ಮತ್ತು ಇನ್ನೊಂದೇನೆಂದರೆ ನಾನು ಸ್ಯಾಂಪಲ್ಗೆ ತೋರಿಸ್ತಾ ಇರೋದ್ರಿಂದ ನಾನು ಒಂದೇ ನಾಟ್ಗೆ ಕ್ಲಿಯರ್ ಮಾಡ್ಕೋತಾ ಇದ್ದೀನಿ. ಈಗ ನಮಗೆ ಥ್ರೆಡ್ ಎಷ್ಟುವರೆಗೂ ಬೇಕೋ ಅಷ್ಟು ಲೆಂತ್ವರೆಗೂ ಬಿಟ್ಕೊಂಡು ಈ ರೀತಿ ಕಟ್ ಮಾಡ್ಕೊಳ್ಳೋದು. ಈ ಒಂದು ಕುಚ್ಚು ಈ ರೀತಿ ಬರುತ್ತೆ. ಇದೇ ರೀತಿಯೇ ನಾವು ಫುಲ್ ಸ್ಯಾರಿನ ಕಂಟಿನ್ಯೂ ಮಾಡ್ಕೋಬೇಕಾಗುತ್ತೆ. ಹಾಗೆಯೇ ಸ್ನೇಹಿತರೆ, ಇಲ್ಲಿ ಮೂರನೇ ಒಂದು ರೀತಿಯ ಬೇಬಿ ಕುಚ್ಚನ್ನು ನಾನು ಹಾಕಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಥ್ರೆಡ್ನ ಆಚೆ ತೊಗೊಂಬರ್ಬೇಕು. ಆಚೆ ತೊಗೊಂಡು ಬಂದು ನಾರ್ಮಲಾಗಿ ನಾವು ಬೇಬಿ ಕುಚ್ಚಿಗೆ ಯಾವ ರೀತಿ ನಾಟ್ ಹಾಕೋತೀವಲ್ಲ ಆ ರೀತಿ ಹಾಕ್ಕೊಬೇಕಾಗತ್ತೆ.
ನಾವು ನಾರ್ಮಲ್ಲಾಗಿ ಬೇಬಿ ಕುಚ್ಚನ್ನು ಹಾಕ್ಕೊಳ್ಳೋದಕ್ಕಿಂತ ನಾವು ಈ ರೀತಿ ಸ್ವಲ್ಪ ಡಿಫ್ರೆಂಟಾಗಿ ಒಂದು ಬೀಡನ್ನ ಉಪಯೋಗಿಸಿ ಹಾಕ್ಕೊಳ್ಳೋದ್ರಿಂದ ನಾವು ಹಾಕ್ಕೊಳ್ಳೋವಂಥ ಬೇಬಿ ಕುಚ್ಚು ಇನ್ನೊಂದಷ್ಟು ತುಂಬಾ ಚೆನ್ನಾಗಿ ಹೈಲೈಟಾಗಿ ಕಾಣಿಸುತ್ತೆ ಅನ್ನೋ ಕಾರಣಕ್ಕೆ ನಾವು ಬೀಡ್ಸ್ಗಳನ್ನ ಯೂಸ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನಾನು ನೋಡಿ ಈ ಥರ ವೀಟ್ ಬೀಡನ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಇದು ಕೂಡ ಅಷ್ಟೇ, ಈ ರೀತಿ ಬೀಡ್ ಹಾಕ್ಕೊಂಡ್ಮೇಲೆ ನೀವು ಯಾವುದೇ ಒಂದು ಬೀಡ್ ಹಾಕ್ಕೊಳ್ರಿ, ಬೀಡ್ ಹಾಕಿದ ಮೇಲೆ ನಾವೇನು ಇವಾಗ ನಾಟ್ ಹಾಕಿರ್ತೀವಲ್ಲ, ಆ ನಾಟ್ಗೆ ಉಲ್ಟಾ ನಾಟ್ ಹಾಕ್ಕೊಳ್ಳಿ. ಆಗ ಕರೆಕ್ಟಾಗಿ ನಮಗೆ ಬೀಡ್ ಪ್ಲೇಸ್ ಆಗುತ್ತೆ. ನೋಡಿ ಈ ಥರ ಬರುತ್ತೆ. ಈಗ ಮತ್ತೆ ಇದರೊಳಗಡೆಯಿಂದ ನೀಡಲ್ ಹಾಕಿ, ಅಂದರೆ ಆ ಬೀಡ್ ಒಳಗಡೆಯಿಂದ ನೀಡಲ್ ಹಾಕಿ ಥ್ರೆಡ್ನ ಈ ರೀತಿ ಆಚೆ ತಗೋಬೇಕು. ಆಚೆ ತಗೊಂಡು ಒಂದು ನಾಟನ್ನ ಮಾಡ್ಕೋಬೇಕಾಗತ್ತೆ. ಮಾಡಿಕೊಂಡಾಗ ನಮಗೆ ನೋಡಿ ಈ ರೀತಿ ಬರುತ್ತೆ ನಾಟ್ ಅನ್ನೋದು, ಮತ್ತು ಬೀಡ್ ಅನ್ನೋದು ಈ ಥರ ಪ್ಲೇಸ್ ಆಗಿರುತ್ತೆ. ಇದೇ ರೀತಿ ಮತ್ತೆ ಒಂದು ನಾಟನ್ನ ಮಾಡ್ಕೋಬೇಕು. ಆಗ ನಮಗೆ ಬೀಡು ಉದ್ರೋಗೋವಂಥ ಚಾನ್ಸ್ ಕಡಿಮೆ ಇರುತ್ತೆ, ಮತ್ತು ನೋಡೋದಕ್ಕೂ ತುಂಬಾ ನೀಟ್ ಫಿನಿಶಿಂಗ್ ಬರುತ್ತೆ. ಮತ್ತು ಹಿಂದೆಗಡೆ ನಾಟ್ ಏನು ಹಾಕ್ಕೊಂಡಿರ್ತೀವಲ್ಲ ಅದರೊಳಗಡೆಯಿಂದ ಬೀಡ್ ನೀಡಲ್ನ ಆಚೆ ತೊಗೊಂಡು ಕುಚ್ಚು ಎಷ್ಟುದ್ದ ಬೇಕೋ ಅಷ್ಟುದ್ದ ಬಿಟ್ಕೊಂಡು ನಾವು ಥ್ರೆಡ್ಗಳನ್ನೆಲ್ಲ ಕಟ್ ಮಾಡ್ಕೋಬೇಕು. ನಾವು ಇದೇ ಥರ ಫುಲ್ ಸ್ಯಾರಿ ಹಾಕ್ಕೊಂಡಾಗ ಸ್ವಲ್ಪ ಈ ರೀತಿ ದೂರ ದೂರನೇ ಹಾಕ್ಕೋಬೇಕಾಗುತ್ತೆ. ನಾವು ಈ ಡಿಸೈನ್ಗೆ ಒಂದು ಮುಕ್ಕಾಲು ಇಂಚು ಜಾಗನ ಬಿಟ್ಕೊಂಡು ಹಾಕ್ಕೊಂಡು ಹೋದಾಗ ಅದರದ್ದು ಒಂದು ಲುಕ್ಕು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ನಮಗೆ. ಮೊದಲನೇದಾಗಿ ನೀವು ಈ ರೀತಿ ಥ್ರೆಡ್ನ ತಗೋತೀರಾ ಅಂತಂದರೆ ನಿಮ್ಮ ಸ್ಯಾರಿ ಕಲರ್ಗೆ ಮ್ಯಾಚ್ ಆಗೋ ಥರ ನೀವು ಥ್ರೆಡ್ಗಳನ್ನ ತಗೋಬೇಕಾಗತ್ತೆ. ಇಲ್ಲಿ ನಾನು ಸ್ಯಾಂಪಲಿಗೆ ತೋರಿಸ್ತಾ ಇರೋದ್ರಿಂದ ನಾನು ತೊಗೊಂಡಿರೋ ಅಂಥ ಕ್ಲಾತ್ ಕಲರ್ ಥ್ರೆಡ್ನೇ ಇಲ್ಲಿ ನಾನು ಯೂಸ್ ಮಾಡ್ಕೋತಾ ಇದ್ದೀನಿ. ನೋಡಿ ಈ ರೀತಿ ಥ್ರೆಡ್ನ ತಗೋಬೇಕು. ಇಲ್ಲಿ ನಾವು ನಾಟ್ ಹಾಕ್ಕೊಂಡಿರ್ತೀವಲ್ಲ, ಸೊ ಹಂಗಾಗಿ ಅಲ್ಲಿಗೆ ಸ್ಟಾಪ್ ಆಗುತ್ತೆ. ಅದಾದಮೇಲೆ ಇನ್ನೊಂದು ಸರಿ ನೀಡಲ್ನ ಹಾಕಿ ಥ್ರೆಡ್ನ ತಂದು ನೋಡಿ ಈ ರೌಂಡ್ ಒಳಗಡೆ ನೀಡಲ್ ಹಾಕಿ ಥ್ರೆಡ್ನ ತೊಗೊಂಡಾಗ ಅದು ನಮಗೆ ಒಂದು ಲಾಕ್ ಥರ ಆಗುತ್ತೆ. ನೋಡಿ ಈ ಥರ ಲಾಕ್ ಆಗುತ್ತೆ. ಇಲ್ಲಿ ನಾನು ನೋಡಿ ಈ ರೀತಿ ಕ್ರಿಸ್ಟಲ್ ಬೀಡನ್ನ ಯೂಸ್ ಮಾಡಿಕೊಂಡು ಈ ಡಿಸೈನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬಾ ಸಿಂಪಲ್ಲಾಗಿ ಮಾಡೋ ಅಂಥ ಡಿಸೈನ್ಸ್ ಇದು. ಆರಾಮಾಗಿ ಬಿಗಿನರ್ಸ್ ಇರ್ಬೋದು, ಯಾರೇ ಇರ್ಬೋದು ಈ ಡಿಸೈನ್ನ ಮಾಡ್ಕೋಬೋದು. ಇಲ್ಲಿ ನಾನು ನೋಡಿ ಎರಡು ಕ್ರಿಸ್ಟಲ್ ಬೀಡನ್ನ ಹಾಕ್ಕೊಂಡಿದ್ದೀನಿ. ಈ ರೀತಿ ಎರಡು ಕ್ರಿಸ್ಟಲ್ ಬೀಡನ್ನ ಹಾಕ್ಕೊಂಡು ಕುಚ್ಚನ್ನು ಹಾಕೋತಾ ಇದ್ದೀನಿ. ನೋಡಿ ಈ ರೀತಿ ರೆಡಿ ಮಾಡ್ಕೊಂಡಿರೋವಂಥ ಕುಚ್ಚು ಈ ಥರ ಕುಚ್ಚುಗಳನ್ನ ಯಾವ ರೀತಿ ಪ್ರಿಪೇರ್ ಮಾಡ್ಕೋಬೋದು ಅಂತನ ಈಗ ಆಲ್ರೆಡಿ ಆಗಲೇ ನಾನು ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಸೊ ಹಾಗಾಗಿ ಇಲ್ಲೇನು ನಾನು ಹೇಳೋದಕ್ಕೆ ಹೋಗಲ್ಲ, ಹಾಗೆಯೇ ಡಿಸೈನ್ನ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಹಾಕ್ಕೊಂಡು ನೋಡಿ ಇದರೊಳಗಡೆಯಿಂದ ಅಂದರೆ ಈ ಬೀಡ್ ಒಳಗಡೆಯಿಂದ ಈ ರೀತಿ ಥ್ರೆಡ್ನ ಮೇಲೆ ತಗೋಬೇಕು. ಮೇಲೆ ತಗೊಂಡು ನಮಗೆ ಕುಚ್ಚೋವಾಗ ಈ ರೀತಿ ಬರುತ್ತೆ. ಈಗ ನಾಟ್ ಹಾಕ್ಕೋಬೇಕಾಗತ್ತೆ. ಈ ರೀತಿ ಥ್ರೆಡ್ನ ತಗೋಬೇಕಾದ್ರೆ ಸ್ಯಾರಿ ಮ್ಯಾಚಿಂಗ್ ಕಲರ್ ತಗೋಬೇಕಾಗತ್ತೆ. ಮತ್ತು ಕುಚ್ಚು ನಾವು ಸ್ಯಾರಿ ಮ್ಯಾಚಿಂಗ್ ಅಂದರೆ ಇನ್ನೇನು ಕುಚ್ಚು ರೆಡ್ ಕಲರನ್ನೇ ಬರುತ್ತೆ ಆಲ್ಮೋಸ್ಟು. ನೋಡಿ, ಈ ಥರ ತಂದು ಒಂದು ಟೂ ಟೈಮ್ಸ್ ಈ ರೀತಿ ನಾಟ್ ಹಾಕ್ಕೊಳ್ಳೋದು. ನಾಟ್ ಮಾಡಿಕೊಂಡು ಥ್ರೆಡ್ನ ಕಟ್ ಮಾಡ್ಕೋಬೇಕು. ನಮಗೆ ಕುಚ್ಚು ನೋಡಿ ಈ ರೀತಿ ರೆಡಿಯಾಗಿರುತ್ತೆ. ಅವಾಗ ತುಂಬಾ ಈಸಿ ಸ್ನೇಹಿತರೆ, ತುಂಬ ಸಿಂಪಲ್ಲಾಗಿ ಹಾಕ್ಕೊಳ್ಳೋವಂಥ ಡಿಸೈನು. ಇಲ್ಲಿ ಮೂರು ಕುಚ್ಚನ್ನು ಕಟ್ಟಿದ್ದೀನಿ ನೋಡಿ, ಈ ರೀತಿ ಕಾಣಿಸ್ತಾ ಇರುತ್ತೆ. ಇದೇ ಥರ ನಾವು ಫುಲ್ ಸ್ಯಾರಿನ ಕಂಟಿನ್ಯೂ ಮಾಡಿಕೊಂಡು ಹೋಗಬೇಕಾಗತ್ತೆ. ಡಿಸೈನ್ನ ಹೇಳ್ಕೊಡ್ತಾ ಇದ್ದೀನಿ. ಇದು ಕೂಡ ಅಷ್ಟೇ, ಹಾಕೋದು ತುಂಬ ಅಂದರೆ ತುಂಬಾ ಸಿಂಪಲ್ಲಾಗಿರುತ್ತೆ. ಟು ಈ ರೀತಿ ಒಂದು ಲಾಕ್ನ ಮಾಡ್ಕೊಳ್ಳೋಣ. ಸ್ವಲ್ಪ ಅಬ್ಸರ್ವ್ ಮಾಡಿದ್ರೆ ಸಾಕು, ಈ ಕುಚ್ಚುಗಳನ್ನ ನಾವು ಕಟ್ಕೋಬೋದು. ಕ್ರೋಶ ಡಿಸೈನು ಅಷ್ಟು ಕಷ್ಟ ಆಗಿರೋದಿಲ್ಲ ಇವೆಲ್ಲ ಹಾಕ್ಕೊಳ್ಳೋದು, ತುಂಬಾ ಈಸಿಯಾಗಿ ಹಾಕ್ಕೊಳ್ಳೋ ಅಂಥ ಒಂದು ಡಿಸೈನ್. ನೋಡಿ, ಇಲ್ಲಿ ನಾನು ಈ ರೀತಿಯಾದಂಥ ರೌಂಡ್ ಬೀಡನ್ನ ತೊಗೊಂಡಿದ್ದೀನಿ. ನೀವು ಬೇಕಿದ್ರೆ ಫ್ಲವರ್ ಬೀಡನ್ನು ಕೂಡ ಈ ಒಂದು ಡಿಸೈನ್ಗೆ ಯೂಸ್ ಮಾಡ್ಕೋಬೋದು. ಇಲ್ಲಿ ಎರಡು ಗೋಲ್ಡ್ ಬೀಡನ್ನ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಈಗ ಒಂದು ಕುಚ್ಚನ್ನು ಹಾಕೋತಾ ಇದ್ದೀನಿ. ಹಾಕ್ಕೋಬೇಕು. ಹಾಕ್ಕೊಂಡಿದ್ದಾದಮೇಲೆ ನೋಡಿ, ಇಲ್ಲೇನು ಬೀಡ್ ಕಾಣಿಸ್ತಾ ಇದೆ ಅಲ್ವಾ, ನೋಡಿ ಈ ಬೀಡ್ ಒಳಗಡೆಯಿಂದ ನಾವು ಈ ರೀತಿ ಥ್ರೆಡ್ನ ಆಚೆ ತಗೋಬೇಕಾಗತ್ತೆ. ಆಚೆ ತಗೊಂಡಾಗ ನಮಗೇನಾಗುತ್ತೆ ಅಂತಂದರೆ ಇಲ್ಲಿ ನಾವು ಹಾಕ್ಕೊಂಡಿರುವಂಥ ಕುಚ್ಚು ಈ ರೀತಿ ಉಲ್ಟಾ ಟರ್ನ್ ಆಗುತ್ತೆ. ನೋಡಿ, ಈ ರೀತಿ ಉಲ್ಟಾ ಟರ್ನ್ ಆಗುತ್ತೆ. ಈಗ ಏನು ಮಾಡಬೇಕು ಅಂತಂದರೆ ನೆಕ್ಸ್ಟ್ ಇನ್ನೂ ಒಂದು ಬೀಡನ್ನ ಹಾಕೋಬೇಕಾಗತ್ತೆ. ಇನ್ನೊಂದು ಗೋಲ್ಡ್ ಬೀಡನ್ನ ಹಾಕ್ಕೊಂಡು ಇದನ್ನು ಈ ರೀತಿ ಇಟ್ಕೋಬೇಕು. ನೋಡಿ, ಹಿಂಗೆ ಇಟ್ಕೊಂಡು ಲಾಕ್ನ ಮಾಡ್ಕೋಬೇಕಾಗತ್ತೆ. ಕರೆಕ್ಟಾಗಿ ಇಟ್ಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೇ ನೋಡಿಕೊಂಡು ನಾವು ಈ ಲಾಕ್ನ ಮಾಡ್ಕೋಬೇಕು. ನೋಡಿ, ಈ ರೀತಿ ಒಂದು ಲಾಕ್ನ ಮಾಡ್ಕೋಬೇಕಾಗತ್ತೆ. ಈಗ ಬೇಕು ಅಂದರೆ ಇನ್ನೂ ಒಂದೆರಡು ಸರಿ ನೀವು ಲಾಕ್ ಮಾಡ್ಕೋಬೋದು ಇಲ್ಲೇ. ಇಲ್ಲ ಅಂದರೆ ನಮಗೆ ಸ್ವಲ್ಪ ಜಾಸ್ತಿ ಥ್ರೆಡ್ಗಳೇನು ಕಾಣಿಸ್ಬಾರ್ದು ಅಂತ ನಿಮಗೇನಾದರೂ ಅನಿಸಿದ್ರೆ ಅದನ್ನೇ ನೋಡಿ ಈ ರೀತಿ ಸ್ಯಾರಿ ಹಿಂದೆಗಡೆಯಿಂದ ತಂದು ಇನ್ನೊಂದು ಸರಿ ಈ ರೀತಿ ಲಾಕ್ನ ಮಾಡ್ಕೋಬೋದು. ಒಂದು ಸರಿ ಅಥವಾ ಎರಡು ಸರಿ ಲಾಕ್ ಮಾಡಿಕೊಂಡು ಈ ಥ್ರೆಡ್ನ ಹೀಗೇ ಕಟ್ ಮಾಡ್ಕೊಂಬಿಡಬೇಕು. ಆವಾಗ ನೋಡಿ ನಮಗೆ ಡಿಸೈನ್ ಈ ರೀತಿ ರೆಡಿ ಆಗುತ್ತೆ. ಈ ಥರ ನೀವು ಯಾವ ಬೀಡಲ್ಲಿ ಬೇಕಾದರೂ ಮಾಡ್ಕೋಬೋದು. ಈ ಥರ ರೌಂಡ್ ಬೀಡಲ್ಲಿ ಬೇಕಾದರೂ ಮಾಡ್ಕೋಬೋದು, ಅಥವಾ ರೋಸ್ ಬೀಡಲ್ಲಿ ಮಾಡ್ಕೋಬೋದು, ಅಥವಾ ಪರ್ಲ್ ಬೀಡ್ ಬರುತ್ತೆ ಅಲ್ವ, ಅದರಲ್ಲಿ ಕೂಡ ನೀವು ಈ ಒಂದು ಡಿಸೈನ್ನ ಮಾಡ್ಕೊಬಹುದು. ಅದು ಡಿಸೈನ್ನ ನಾನು ಪರ್ಲ್ ಬೀಡಲ್ಲಿ ಹಾಕಿ ತೋರಿಸ್ತೀನಿ ನೋಡಿ. ಸೇಮ್ ಆ್ಯಸ್ it is ಹಾಗೇ ಬರುತ್ತೆ, ಹಾಗೇ ಇರುತ್ತೆ. ಫಸ್ಟ್ ಲಾಕ್ ಮಾಡ್ಕೊಂಡ್ವೋ ಅದೇ ಥರ ಲಾಕ್ ಮಾಡ್ಕೋಬೇಕು. ಅದಾದಮೇಲೆ ಎರಡು ಪರ್ಲ್ ಬೀಡನ್ನ ಹಾಕೋಬೇಕು, ಮತ್ತು ಒಂದು ನಾವು ರೆಡಿ ಮಾಡ್ಕೊಂಡಿರೋ ಅಂಥ ಕುಚ್ಚನ್ನು ಹಾಕೋಬೇಕು. ಹಾಕ್ಕೊಂಡು ಈ ರೀತಿ ಜರುಗಿಸ್ಕೋಬೇಕು. ಆ ಪರ್ಲ್ ಬೀಡ್ ಒಳಗಡೆಯಿಂದ ಈ ಥರ ನೀಡಲ್ ಹಾಕಿ ಥ್ರೆಡ್ನ ಆಚೆ ತಗೊಂಡು ಕುಚ್ಚನ್ನು ಹಿಂಗೆ ಉಲ್ಟಾ ಮಾಡ್ಕೋಬೇಕು. ಮಾಡಿಕೊಂಡು ನೆಕ್ಸ್ಟ್ ಇನ್ನೊಂದು ಪರ್ಲ್ ಬೀಡ್ ಹಾಕೋಬೇಕು. ಈ ಥರ ಹಿಡ್ಕೊಂಡು ಕರೆಕ್ಟಾಗಿ ನೋಡ್ಕೋಬೇಕು, ಎಲ್ಲಿಗೆ ಬರುತ್ತೋ ಅಲ್ಲಿಗೇ ಈ ರೀತಿ ಥ್ರೆಡ್ನ ತಂದು ಒಂದು ಲಾಕ್ನ ಮಾಡ್ಕೋಬೇಕಾಗತ್ತೆ. ಈ ಲಾಕ್ ಮಾಡೋದು ಸ್ನೇಹಿತರೆ, ನಾವು ಒಂದೇ ಥರ ಮಾಡ್ಕೋಬೇಕು ಆ ಥರ ಏನೂ ಇಲ್ಲ. ನಿಮಗೆ ಯಾವ ಥರ ಮಾಡಿದ್ರೆ ಈಸಿ ಅನಿಸುತ್ತೆ ಅಲ್ವಾ, ಆ ರೀತಿ ನೀವು ಯಾವ ಒಟ್ಟಲ್ಲಿ ನಮಗೇನು ಇಲ್ಲಿ ಚೆನ್ನಾಗಿ ಬೀಡ್ ಲಾಕ್ ಆಗಬೇಕು ಅಷ್ಟೇ. ಆ ರೀತಿ ನಿಮಗೆ ಯಾವ ಥರ ಕಂಫರ್ಟಬಲ್ ಇರುತ್ತೋ ಆ ರೀತಿ ನೀವು ಇದನ್ನು ಅಂದರೆ ಈ ನಾಟನ್ನ ಮಾಡ್ಕೋಬಹುದು. ನೋಡಿ, ಈ ಥರನೂ ಮಾಡ್ಕೋಬೋದು.
ಈ ಥರ ಬರುತ್ತೆ ಡಿಸೈನು. ಕುಚ್ಚುಗಳೆಲ್ಲ ನೋಡಿಕೊಂಡು ನಾವು ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಕಟ್ ಮಾಡ್ಕೋಬೇಕು. ಹಾಗೆಯೇ ಸ್ನೇಹಿತರೆ, ಇಲ್ಲೂ ಕೂಡ ನೋಡಿ ಮೂರು ಕುಚ್ಚನ್ನು ಕಟ್ಟಿ ತೋರಿಸಿದ್ದೀನಿ. ಡಿಸೈನ್ ನೋಡೋದಕ್ಕೆ ಈ ರೀತಿ ಕಾಣಿಸ್ತಾ ಇರುತ್ತೆ. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thanks for watching. Hello ಸ್ನೇಹಿತರೆ, welcome back to G S kitchen vlogs and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವಿಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಕೇಳ್ಕೊತೀನಿ. ಹಾಗೆಯೇ ಇವತ್ತಿನ ಒಂದು ಬೇಬಿ ಕುಚ್ಚನ್ನು ಮಾಡ್ಕೊಳ್ಳೋದಕ್ಕೆ ಎಪ್ಪತ್ತು ಎಳೆ ಥ್ರೆಡ್ನ ತೊಗೊಂಡಿದ್ದೀನಿ. ಮತ್ತು ಕುಚ್ಚು ಹಾಕೊಳ್ಳೋದಕ್ಕೆ ಈಸಿ ಆಗಲಿ ಅಂತ ಹೇಳಿ ಕ್ರೋಶ ಕಡ್ಡಿಯಿಂದ ಒಂದು ಹೋಲ್ನ ಮಾಡಿಕೊಂಡು ಅದಾದಮೇಲೆ ನಾನಿಲ್ಲಿ ಕುಚ್ಚನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ನಾವು ನಾರ್ಮಲಾಗಿ ಬೇಬಿ ಕುಚ್ಚು ಹಾಕ್ಕೊಳ್ಳೋದಕ್ಕೆ ಯಾವ ರೀತಿ ಥ್ರೆಡ್ಗಳನ್ನ ತೊಗೋತೀವಿ ಅಲ್ವಾ, ಎಪ್ಪತ್ತು ಎಳೆ, ಅದೇ ರೀತಿಯೇ ನಾವು ಈ ಒಂದು ಕುಚ್ಚಿಗೂ ಕೂಡ ತಗೋಬೇಕಾಗತ್ತೆ. ಹಾಗೆಯೇ ಕುಚ್ಚು ಲೆಂತು ಇಲ್ಲಿ ನಮಗೆ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ. ಒಂದು ಮೂರು ಇಂಚಷ್ಟು, ನೀವು ಮೂರು ಇಂಚು ಅಥವಾ ಎರಡೂವರೆ ಇಂಚ್ ಆಗುವಷ್ಟು ಕೆಳಗಡೆ ಥ್ರೆಡ್ನ ಬಿಟ್ಕೊಳ್ಳಿ. ಅದಾದಮೇಲೆ ನೋಡಿ ಈ ರೀತಿ ಕುಚ್ಚನ್ನು ನಾಟ್ ಹಾಕೋಬೇಕು. ಒಂದು ಎರಡು ರೌಂಡು ಅಥವಾ ಮೂರು ರೌಂಡು ನಾವು ನಾಟನ್ನ ಹಾಕೋಬೇಕಾಗತ್ತೆ. ಇಲ್ಲಿ ನಾನು ತ್ರೀ ಟೈಮ್ಸ್ ಈ ರೀತಿ ನಾಟ್ ಅಥವಾ ಲಾಕ್ನ ಮಾಡ್ಕೋತೀನಿ. ಅದಾದಮೇಲೆ ನಾವೇನು ನಾಟ್ ಹಾಕ್ಕೊಂಡಿರ್ತೀವಲ್ಲ ಅದರೊಳಗಡೆಯಿಂದ ಈ ರೀತಿ ನೀಡಲ್ ಹಾಕಿ ಈ ಜರಿ ಥ್ರೆಡ್ನ ನಾವು ಆಚೆ ತೊಗೊಂಬರ್ಬೇಕು. ಆಚೆ ತೊಗೊಂಡು ಬಂದು ಬೀಡ್ ಹಾಕ್ಕೋಬೇಕಾಗತ್ತೆ. ಇಲ್ಲಿ ನಾನು ಸ್ಮಾಲ್ ಸೈಜ್ ಬೀಡನ್ನೇ ತೊಗೊಂಡಿದ್ದೀನಿ, ಹಾಗೆಯೇ ಗೋಲ್ಡ್ ಬೀಡನ್ನ ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ ಸ್ಯಾರಿ ಮ್ಯಾಚಿಂಗ್ ಯಾವುದಾದ್ರೂ ಈ ರೀತಿ ಥ್ರೆಡ್ ಸಾರಿ ಈ ರೀತಿ ಬೀಡ್ಗಳನ್ನ ಹಾಕೋಬೋದು. ಸ್ಯಾರಿ ಏನಾದರೂ ಸಿಲ್ವರ್ ಕಲರಲ್ಲಿದ್ದರೆ ಸಿಲ್ವರ್ ಕಲರಲ್ಲೇನೇ ಹಾಕೋಬೋದು. ಈಗ ನಾವೇನು ಈಗ ಮಣಿ ಹಾಕ್ಕೊಂಡಿದ್ವಲ್ಲ, ಆ ಜರಿ ಥ್ರೆಡ್ನ ಹಾಗೇ ಬಿಟ್ಟುಬಿಡಬೇಕು. ಈಗ ನೆಕ್ಸ್ಟ್ ಇನ್ನೊಂದು ನೀಡಲ್ಗೆ ನಾನು ಜರಿ ಥ್ರೆಡ್ನ ಹಾಕಿ ತೊಗೊಂಡಿದ್ದೀನಿ. ಇಲ್ಲಿ ನಮಗೆ ಎರಡು ನೀಡಲ್ ಬೇಕಾಗುತ್ತೆ. ಈಗ ನೋಡಿ ಸ್ವಲ್ಪ ಸ್ವಲ್ಪನೇ ಈ ರೀತಿ ಜರುಗಿಸ್ಕೊಂಡು ಬೀಡ್ಗೆ ನಾಟ್ ಹಾಕ್ಕೊಂಡು ಹೋಗ್ಬೇಕಾಗತ್ತೆ. ಒಂದು ರೌಂಡು ಅಥವಾ ಒಂದು ಎರಡು ರೌಂಡು not ಹಾಕ್ಕೊಂಡ್ರೆ ಸಾಕು. ನೋಡಿ ಇಲ್ಲಿ ನಾನು ಒಂದೇ ರೌಂಡೇ ಹಾಕ್ಕೊಂಡಿದ್ದೀನಿ.
ಈಗ ಕೆಳಗಡೆ ಇನ್ನೊಂದು ಬೀಡ್ ಏನು ಹಾಕ್ಕೊಂಡಿರ್ತೀವಲ್ಲ ಅದನ್ನು ಸ್ವಲ್ಪ ಮೇಲೆ ತಗೋಬೇಕು. ನೆಕ್ಸ್ಟ್ ಅದಕ್ಕೂ ಕೂಡ ನಾವು ಈ ರೀತಿ ಒಂದು ನಾಟನ್ನ ಹಾಕೋಬೇಕು. ನನಗೆ ಈ ಮೊದಲನೇ ಕುಚ್ಚನ್ನು ಮಾಡ್ಕೋಬೇಕಾದ್ರೆ ನಾಟನ್ನು ಇನ್ನೂ ಕ್ಲಿಯರಾಗಿ ಯಾವ ರೀತಿ ಹಾಕ್ಕೋಬೇಕು ಅಂತ ಅಷ್ಟು ಗೊತ್ತಾಗಿಲ್ಲ ಸ್ನೇಹಿತರೆ. ಸೊ ಎರಡನೇ ಕುಚ್ಚನ್ನು ಹಾಕಬೇಕಾದ್ರೆ ತುಂಬಾ ನೀಟಾಗಿ ಪರ್ಫೆಕ್ಟಾಗಿ ಯಾವ ರೀತಿ ನಾಟ್ ಹಾಕೋದನ್ನು ಅಂತಲೂ ಹೇಳ್ಕೊಟ್ಟಿದ್ದೀನಿ. ನಿಮಗೆ ಯಾವುದು ಈಸಿ ಅನಿಸುತ್ತೋ ಅದು ಹಾಕ್ಕೊಳ್ಳಿ ಅಂತಂದು ಹೇಳ್ಬಿಟ್ಟು ಈ ನಾಟನ್ನು ಕೂಡ ನಾನು ಹಾಗೇ ತೋರಿಸ್ತಾ ಇದ್ದೀನಿ. ಅಂದರೆ ನಾನು ಫಸ್ಟ್ನೇದು ಯಾವ ರೀತಿ ಮಾಡಿಕೊಂಡೆ ಅಂತ. ಬಟ್ ನನಗೆ ನಾನು ಸೆಕೆಂಡ್ ಟೈಮ್ ಮಾಡಿದ್ದಂಥ ಕುಚ್ಚಲ್ಲಿ ಯಾವ ರೀತಿ ಹಾಕ್ಕೊಂಡೆ ಅಲ್ವ, ಅದು ತುಂಬಾ ಇಷ್ಟ ಆಯಿತು. ಯಾಕಂದರೆ ಈ ಒಂದು ಬೇಬಿ ಕುಚ್ಚಲ್ಲಿ ನಮಗೆ ಮೇಯ್ನ್ ಇರೋದೇ ನಾಟ್ ಹಾಕ್ಕೊಳ್ಳೋ ಅಂಥದ್ದು ಒಂದು. ಯಾಕಂದರೆ ಬೀಡು ನಾಲ್ಕು ಬೀಡ್ ಹಾಕ್ಕೊಂಡಿರ್ತೀವಲ್ಲ, ಆ ನಾಲ್ಕು ಬೀಡ್ಗೂ ಚೆನ್ನಾಗಿ ಕಾಣಿಸೋ ಥರ ಯಾವ ರೀತಿ ನಾವು ಸ್ಟೆಪ್ ಬೈ ಸ್ಟೆಪ್ಪು ಈ ಗಂಟುಗಳನ್ನ ಹಾಕ್ಕೊಂಬರ್ತೀವಿ ಅದೇ ಮೇಯ್ನ್ ಇರೋದು ಈ ಕುಚ್ಚಲ್ಲಿ. ಸೊ ಹಾಗಾಗಿ ನೋಡಿ ಲಾಸ್ಟಲ್ಲೂ ಕೂಡ ಒಂದು ಟೂ ಟೈಮ್ಸ್ ಅಥವಾ ತ್ರೀ ಟೈಮ್ಸ್ not ಹಾಕ್ಕೊಂಬಿಟ್ಟು ಈ ರೀತಿ ಕುಚ್ಚಿ ಹಿಂದೆಗಡೆಯಿಂದ ಥ್ರೆಡ್ನ ತಂದು ಕಟ್ ಮಾಡ್ಕೋಬೇಕಾಗತ್ತೆ. ಈಗ ಕೆಳಗಡೆ ಒಂದು ಜರಿ ಥ್ರೆಡ್ ಹಾಗೇ ಇದೆ, ಅದು ಮತ್ತು ಮೇಲ್ಗಡೆ ಕೂಡ ಒಂದು ಜರಿ ಥ್ರೆಡ್ ನೀಡಲ್ ಹಾಗೇ ಇದೆ. ಎಲ್ಲ ಒಟ್ಟಿಗೆ ಸೇರಿ ನಾವು ಕುಚ್ಚು ಎಷ್ಟುದ್ದ ಬೇಕೋ ಅಷ್ಟುದ್ದ ಬಿಟ್ಕೊಂಡು ನೋಡಿ ಈ ರೀತಿ ಕಟ್ ಮಾಡ್ಕೋಬೇಕಾಗತ್ತೆ. ಸ್ನೇಹಿತರೆ, ಈ ಸ್ಯಾರಿ ಕುಚ್ಚಂತೂ ನಿಜವಾಗ್ಲೂ ಹೇಳ್ತೀನಿ, ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಒಂದು ಸರಿ ಸೀರೆಗಳಿಗೆ ಹಾಕಿ ನೋಡಿ, ತುಂಬಾ ನೀಟಾಗಿ ಫಿನಿಶಿಂಗ್ ಬರುತ್ತೆ ಮತ್ತು ನೋಡೋದಕ್ಕೂ ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಇಲ್ಲಿ ನಾನು ಒಂದು ಇಂಚಲ್ಲ ಸ್ನೇಹಿತರೆ, ಒಂದು ಕಾಲು ಇಂಚಿಗೆ ಒಂದು ಕುಚ್ಚನ್ನು ಮಾಡ್ಕೊಂಡಿದ್ದೀನಿ. ಇಷ್ಟು ಗ್ಯಾಪ್ ಬಿಟ್ಕೊಂಡು ನಾವು ನೆಕ್ಸ್ಟ್ ಇನ್ನೊಂದು ಕುಚ್ಚು ಮಾಡಿಕೊಂಡಾಗ ತುಂಬಾ ಪರ್ಫೆಕ್ಟಾಗಿರುತ್ತೆ, ಜಾಸ್ತಿ ಗ್ಯಾಪು ಬರೋದಿಲ್ಲ ಮತ್ತು ತುಂಬ ಒತ್ತಾಗಿದೆ ಅಂತಲೂ ಕೂಡ ಅನಿಸೋದಿಲ್ಲ. ಒಂದ್ರ ಪಕ್ಕ ಒಂದು ಕುಚ್ಚು ಹಾಗೆಯೇ ನೀಟಾಗಿ ಕಾಣಿಸ್ತಾ ಹೋಗುತ್ತೆ. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಯಾವಾಗಲೂ ಹೀಗೇ ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.